ಓಂ ಸಾಯಿರಾಮ್. ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಸುಳ್ಳನ್ನು ನಂಬುವಷ್ಟು ವೇಗವಾಗಿ ಜನರು ಸತ್ಯವನ್ನು ನಂಬಲಾರರು. ಏಕೆಂದರೆ ನೀನು ಹೇಳುವ ಸತ್ಯಕ್ಕಿಂತ ಇತರರು ಹೇಳುವ ಸುಳ್ಳಿಗೆ ಪ್ರಾಮುಖ್ಯತೆ ಹೆಚ್ಚು. ಈ ಸುಳ್ಳಿನ ಸಂತೆಯಲ್ಲಿ ನಿನಗೆ ಸಿಕ್ಕ ಸತ್ಯದ ಬೆತ್ತಲೆ ನಾನು, ನನ್ನನ್ನು ನಂಬು. ಸಮಯ ಏನೇ ಆಗಿರಲಿ ಸತ್ಯದ ದಾರಿಯಲ್ಲಿ ಸಾಗು. ಏಕೆಂದರೆ ಸುಳ್ಳನ್ನು ನೀನೇ ರಕ್ಷಿಸಬೇಕು, ಆದರೆ ಸತ್ಯ ಹಾಗಲ್ಲ, ಅದೇ ನಿನ್ನನ್ನು ರಕ್ಷಿಸುತ್ತದೆ. ನೀನು ಬಯಸಿದ್ದೆಲ್ಲ ಸಿಕ್ಕರೆ ಅದು ದೇವರ ಪ್ರೀತಿ. ನೀನು ಎಷ್ಟೇ ಬಯಸಿದರೂ ಸಿಗದೇ ಹೋದರೆ ಅದು ನನ್ನ ರಕ್ಷಣೆ. ನಿನ್ನ ಯೋಗ್ಯತೆ ತಿಳಿದುಕೊಂಡವರೊಂದಿಗೆ ಸ್ನೇಹ ಮಾಡು, ಅದನ್ನು ಬೆಲೆ ಕಟ್ಟುವವರೊಂದಿಗಲ್ಲ. ಮುಖವಾಡದ ಬದುಕು ಶಾಶ್ವತವಲ್ಲ ಎನ್ನುವುದು ನೆನಪಿರಲಿ. ಜೇನಿನಂತ ಬದುಕು ಬಯಸಿದರೆ ಜೇನುನೊಣಗಳ ಕುಟುಕಿನ ಬಗ್ಗೆಯೂ ಎಚ್ಚರವಿರಬೇಕು. ಹಾರಿ ಹೋಗುತ್ತಿರುವ ಸಂಬಂಧವನ್ನು ಹಿಡಿಯಲು ಹೋಗಬೇಡ. ಇನ್ನೊಬ್ಬರ ಜೀವನದಲ್ಲಿ ನಿನ್ನ ಅಸ್ತಿತ್ವ ಏನು ಅಂತ ತಿಳಿದುಕೊಳ್ಳಬೇಕಾದರೆ ಅವರಿಗೆ ಕೋಪ ತರಿಸಿ ನೋಡು, ಅರ್ಥವಾಗುತ್ತದೆ ನೀನು ಯಾವ ಭ್ರಮೆಯಲ್ಲಿ ಇರುವೆ ಎಂದು. ಒಂದು ದಿನ ನಿನಗೆ ನೀನೇ ಸಾಕಾಗಿ ಹೋಗುವ ಈ ಜೀವನದಲ್ಲಿ ಕೊನೆಯವರೆಗೂ ನೀನು ಇನ್ನೊಬ್ಬರಿಗೆ ಬೇಕಾಗುತ್ತೀಯ ಎನ್ನುವುದು ನಿನ್ನ ಭ್ರಮೆ ಮಾತ್ರ. ಕಟ್ಟಿಗೆ ಸುಟ್ಟಾಗ ಬೂದಿಯಾಗುವುದು, ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುವುದು. ಅದೇ ರೀತಿ ನೀನು ಜೀವನದಲ್ಲಿ ಕಷ್ಟಗಳನ್ನು ಮೆಟ್ಟಿ ಮುನ್ನುಗ್ಗಿದರೆ ಸುಟ್ಟ ಇಟ್ಟಿಗೆಯಂತೆ ಗಟ್ಟಿಯಾಗುವೆ. ಕೆಲವು ಸಂಬಂಧಗಳೇ ಹಾಗೆ, ನೀನು ಸೋಲುತ್ತಾ ಹೋದಷ್ಟು ಅವರಲ್ಲಿ ಅಹಂಕಾರ ಹೆಚ್ಚುತ್ತಾ ಹೋಗುತ್ತದೆ. ಅಂತವರೆದುರು ಪ್ರೀತಿಗಾಗಿ ಸೋಲುವ ಬದಲು ಸ್ವಾಭಿಮಾನಕ್ಕಾಗಿ ದೂರ ಉಳಿಯುವುದೇ ಉತ್ತಮ. ನಿನ್ನ ಕಣ್ಣ ಮುಂದೆ ಮುತ್ತಿನಂತೆ ಮಾತನಾಡುವವರೇ ಕೆಲವೊಮ್ಮೆ ನಿನ್ನ ಬೆನ್ನ ಹಿಂದೆ ಮುಳ್ಳಿನಂತೆ ಚುಚ್ಚುವರು. ಇನ್ನೊಬ್ಬರ ಬದುಕಿನಲ್ಲಿ ಬೆಂಕಿ ಹಚ್ಚುವವರಿಗೆ ತಿಳಿದಿರುವುದಿಲ್ಲ, ಕರ್ಮ ಅನ್ನೋ ಗಾಳಿಯ ದಿಕ್ಕು ಬದಲಾದರೆ ಅವರು ಕೂಡ ಬೂದಿಯಾಗಬಹುದು ಎಂದು. ನಿನ್ನಿಂದ ಸಾಧ್ಯವಾದರೆ ಬೇರೆಯವರ ಕನಸುಗಳಿಗೆ ಮೆಟ್ಟಿಲಾಗು, ಆದರೆ ಆ ಮೆಟ್ಟಿಲನ್ನು ಒಡೆಯುವ ಸುತ್ತಿಗೆ ಮಾತ್ರ ಎಂದಿಗೂ ಆಗಬೇಡ. ಯಾರ ಮನಸ್ಸನ್ನು ನೋಯಿಸಲು ಇಷ್ಟವಿಲ್ಲದ ವ್ಯಕ್ತಿಗಳ ಜೀವನದಲ್ಲಿಯೇ ಕಷ್ಟಗಳು ಬರುವುದು. ನಿನ್ನನ್ನು ನೋಯಿಸುವವರ ಮುಂದೆ ನೀನು ಕಲ್ಲಾಗಿ ಬದುಕು, ನಿನ್ನನ್ನು ಪ್ರೀತಿಸುವವರ ಮುಂದೆ ನೀನು ಹೂವಾಗಿ ಬದುಕು. ಕೊಟ್ಟು ಕೊರಗಬೇಡ, ಹಿಟ್ಟಿಕ್ಕೆ ಹಂಗಿಸಬೇಡ, ಎಷ್ಟು ತಿಂದರು ಎಂದು ಹೀಯಾಳಿಸಬೇಡ. ಅನ್ನ ನನ್ನದೆನ್ನಬೇಡ, ಅನ್ನಕ್ಕಿಂತ ಶ್ರೇಷ್ಠವಿಲ್ಲ, ಅನ್ನದಾನ ಮಾಡಿ ಕೆಟ್ಟವರಿಲ್ಲ. ನಾಲ್ಕು ಜನ ಶ್ರೀಮಂತರಿಗೆ ನೀನು ಮನೆಗೆ ಊಟಕ್ಕೆ ಕರೆದರೆ ಅವರು ಆಹಾರದಲ್ಲಿ ರುಚಿ ಹುಡುಕುತ್ತಾರೆ. ಆದರೆ ನೀನು ಹಸಿದವನಿಗೆ ಅನ್ನ ನೀಡಿದರೆ ಅವನು ಆ ಅನ್ನದಲ್ಲಿ ನನ್ನನ್ನು ಕಾಣುತ್ತಾನೆ. ಒಂದು ಸಂಬಂಧ ಗಟ್ಟಿಯಾಗಬೇಕಾದರೆ ಬರೀ ಕಣ್ಣ ಮುಂದೆ ಮಾತ್ರವಲ್ಲ, ಬೆನ್ನ ಹಿಂದೆಯೂ ಅಷ್ಟೇ ಪ್ರಾಮಾಣಿಕವಾಗಿರಬೇಕು. ಮನೆಯಷ್ಟು ದೊಡ್ಡದಾಗಿದೆ ಎನ್ನುವುದಕ್ಕಿಂತ ಆ ಮನೆಯಲ್ಲಿ ನೀನೆಷ್ಟು ನೆಮ್ಮದಿಯಾಗಿ ಬದುಕುತ್ತಿದ್ದೀಯಾ ಎನ್ನುವುದು ಬಹಳ ಮುಖ್ಯ. ನಿನ್ನನ್ನು ದೂರಿ ದೂರಾದವರೆಲ್ಲ ದೂರವೇ ಉಳಿದು ಬಿಡಲಿ. ಒಡೆದ ಹಾಲು ನನ್ನ ನೈವೇದ್ಯಕ್ಕೂ ಯೋಗ್ಯವಲ್ಲ. ಭೂಮಿಯ ಮೇಲಿರುವ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯನು ಒಬ್ಬನೇ ಹಣ ಸಂಪಾದಿಸುತ್ತಾನೆ. ಆದರೆ ಯಾವುದೇ ಒಂದು ಜೀವರಾಶಿಯೂ ಕೂಡ ಹಸಿವಿನಿಂದ ಸತ್ತಿಲ್ಲ. ಮನುಷ್ಯನ ಹೊಟ್ಟೆಯು ಮಾತ್ರ ಎಂದಿಗೂ ತುಂಬಲಿಲ್ಲ. ಎಲ್ಲರನ್ನು ಮೆಚ್ಚಿಸುವೆ ಎನ್ನುವ ಹುಚ್ಚು ಭ್ರಮೆಯಲ್ಲಿ ಬದುಕಬೇಡ. ಆ ವಿಚಾರದಲ್ಲಿ ನಿನ್ನ ಸಾಯಿಯಪ್ಪನೂ ಕೂಡ ಸೋತವನೇ. ಯಾವುದಕ್ಕಾಗಿ ಚಿಂತೆ, ಯಾವುದಕ್ಕಾಗಿ ದುಃಖ?
ಈ ಸಮಯ ಕಳೆದು ಹೋಗುತ್ತದೆ ಎಂದು ಬಲವಾಗಿ ನಂಬು. ಪ್ರತಿಯೊಬ್ಬ ಮನುಷ್ಯನ ಹುಟ್ಟು ಮತ್ತು ಸಾವು ಅವನ ಕರ್ಮಗಳ ಆಧಾರದ ಮೇಲೆಯೇ ಇರುತ್ತದೆ. ಅದಕ್ಕಾಗಿ ನೀನು ಯಾವಾಗಲೂ ಶ್ರೇಷ್ಠವಾದ ಕರ್ಮಗಳನ್ನೇ ಮಾಡು. ನಿನ್ನನ್ನು ನೋಯಿಸಿದವರನ್ನು ಕೂಡ ಎಂದಿಗೂ ದ್ವೇಷಿಸಬೇಡ, ಏಕೆಂದರೆ ಕರ್ಮದ ಕಣ್ಣಿನಿಂದ ಯಾರೂ ಮರೆಯಾಗಲಾರರು. ನಿನ್ನ ಯೋಗ್ಯತೆಗೆ ತಕ್ಕ ಫಲವೇ ನಿನಗೆ ಸಿಗುವುದು. ಅದನ್ನು ತಪ್ಪಿಸಲು ನನ್ನಿಂದಲೂ ಸಾಧ್ಯವಿಲ್ಲ. ನೀನು ತಪ್ಪು ಮಾಡುವ ಮುನ್ನ ನನ್ನನ್ನು ನೆನೆದರೆ ನಾನೆಂದಿಗೂ ನಿನ್ನನ್ನು ತಪ್ಪು ಮಾಡಲು ಬಿಡುವುದಿಲ್ಲ. ಆದರೆ ತಪ್ಪು ಮಾಡಿದ ನಂತರ ನನ್ನನ್ನು ನೆನೆದರೆ ನಾನು ಪಶ್ಚಾತ್ತಾಪಕ್ಕೆ ಮಾತ್ರ ದಾರಿ ತೋರಿಸಬಲ್ಲೆ. ಆಯ್ಕೆ ನೀನೇ ಮಾಡು, ಯಾವುದು ಒಳಿತು ಎಂದು. ನಿನ್ನ ಸಾವಿರಾರು ಕಷ್ಟಗಳಿಗೆ ಒಂದೇ ಪರಿಹಾರ, ತಾಳ್ಮೆ. ಅದು ನಿನ್ನಲ್ಲಿರಲಿ. ಈ ಜಗತ್ತಿನಲ್ಲಿ ಮನಸ್ಸು ಮಾಡಿದರೆ ಯಾರನ್ನು ಬೇಕಾದರೂ ಸೋಲಿಸಬಹುದು. ಆದರೆ ನೋವಿನಲ್ಲಿಯೂ ನಗುವುದನ್ನು ಕಲಿತ ವ್ಯಕ್ತಿಯನ್ನು ಸೋಲಿಸಲು ನನ್ನಿಂದಲೂ ಆಗದು. ನಿನ್ನನ್ನು ನಂಬಿಸಿ ದ್ರೋಹ ಮಾಡಿದವರಿಗೂ ಒಮ್ಮೆ ಕೃತಜ್ಞತೆಯನ್ನು ಹೇಳಿಬಿಡು, ಏಕೆಂದರೆ ಎಲ್ಲರ ಮೇಲೆಯೂ ನಂಬಿಕೆ ಇಡಬಾರದು ಎಂಬ ಪಾಠವನ್ನು ಕಲಿಸಿದ್ದೇ ಅವರಲ್ಲವೇ. ಒಂದು ದಿನ ಹಾಕಿ ತೆಗೆಯುವ ಬಟ್ಟೆಯನ್ನು ಎಷ್ಟು ತಾಳ್ಮೆಯಿಂದ ಸಮಯ ಕೊಟ್ಟು ಆರಿಸುತ್ತೀಯ. ಆದರೆ ಜೀವನದ ಕೊನೆಯವರೆಗೂ ನೀನು ಬದುಕಬೇಕಾದ ವ್ಯಕ್ತಿಯನ್ನು ಆಯ್ಕೆ ಮಾಡುವಾಗ ದುಡುಕಿ ಕ್ಷಣ ಮಾತ್ರದಲ್ಲಿಯೇ ಎಲ್ಲವನ್ನು ಹಾಳು ಮಾಡಿಕೊಳ್ಳುತ್ತೀಯ. ನೀನು ಬಟ್ಟೆಗೆ ಕೊಡುವ ಬೆಲೆಯನ್ನು ನಿನ್ನ ಜೀವನಕ್ಕೆ ಕೊಟ್ಟಿದ್ದರೆ ಇಂದು ನೀನು ಕಣ್ಣೀರು ಹಾಕುವ ಸಮಯ ನಿನಗೆ ಬರುತ್ತಿರಲಿಲ್ಲ. ಸಂಸಾರ ಎನ್ನೋ ಬಂಡೆಯಲ್ಲಿ ಗಂಡ ಹೆಂಡತಿ ಎತ್ತುಗಳಂತೆ ಹೊಂದಿಕೊಂಡು ನಡೆದರೆ ಬದುಕಿನ ಬಂಡಿಯು ಸುಂದರವಾಗಿ ಸರಿಯಾದ ಮಾರ್ಗದಲ್ಲಿ ನಡೆಯುವುದು. ಅದರಲ್ಲಿ ಒಬ್ಬರು ಇಡುವ ಹೆಜ್ಜೆ ತಪ್ಪಾದರೂ ಜೀವನದ ದಾರಿ ಮಾತ್ರವಲ್ಲ, ಇಡೀ ಜೀವನವೇ ಛಿದ್ರ ಛಿದ್ರವಾಗುವುದು. ಅರ್ಥ ಮಾಡಿಕೊಂಡು ಹೆಜ್ಜೆ ಇಡು. ನಾನು ಚೆನ್ನಾಗಿರಬೇಕು ಎಂದವನು ಚೆನ್ನಾಗಿಯೇ ಇರುತ್ತಾನೆ. ಆದರೆ ನನ್ನವರು ಚೆನ್ನಾಗಿರಲಿ ಎಂದವನು ಯಾವಾಗಲೂ ಕಣ್ಣೀರು ಹಾಕುತ್ತಿರುತ್ತಾನೆ. ನಿನ್ನ ಹೆತ್ತವನನ್ನು ಬಿಟ್ಟರೆ ಬೇರೆ ಯಾರ ಋಣದಲ್ಲಿಯೂ ಬದುಕಬೇಡ, ಏಕೆಂದರೆ ಸಮಯ ಬಂದಾಗ ಎಲ್ಲರೂ ಹೀಯಾಳಿಸುವವರೇ. ಕರ್ಮ ಹೇಳುವುದು ಕಾದು ನೋಡು. ನಿನ್ನ ನಿದ್ದೆ ಕದ್ದವರು ಈ ದಿನ ನೆಮ್ಮದಿಯಾಗಿ ನಿದ್ರಿಸುತ್ತಿರಬಹುದು. ಆದರೆ ನನ್ನ ಆಟ ಆರಂಭವಾದಾಗ ನಿದ್ದೆಗೆಡುವ ಅವರ ಕಣ್ಣುಗಳ ಮುಂದೆ ಬರುವ ಮೊದಲನೆಯ ಮುಖವು ನಿನ್ನದೇ ಆಗಿರುತ್ತದೆ. ಕರ್ಮ ಯಾರನ್ನು ಬಿಡುವುದಿಲ್ಲ. ನಿನ್ನ ಕಣ್ಣಿಗೆ ಇಷ್ಟವಾಗಿದ್ದು ನಿನ್ನ ಕೈಯಲ್ಲಿ ಇರುವುದಿಲ್ಲ. ನಿನ್ನ ಮನಸ್ಸು ಬಯಸಿದ್ದು ಬದುಕಿನಲ್ಲಿ ಸಿಗುವುದಿಲ್ಲ. ಈ ನಿಜವನ್ನು ನೀನು ಒಪ್ಪಿಕೊಂಡಾಗ ನಿನ್ನ ಮನಸ್ಸು ಭಾರ ಎನಿಸುವುದಿಲ್ಲ. ನಾಳೆಯ ಚಿಂತೆಯನ್ನು ಬಿಟ್ಟು ನೆಮ್ಮದಿಯಾಗಿರು. ಇಲ್ಲಿಯವರೆಗೂ ಜೊತೆಯಾಗಿ ಇದ್ದು ಕಾಪಾಡಿರುವ ನಾನು ಮುಂದೆಯೂ ನಿನ್ನ ಜೊತೆಯಲ್ಲಿಯೇ ಇರುವೆ ಎನ್ನುವ ನಂಬಿಕೆ ದೃಢವಾಗಿರಲಿ. ಆ ನಂಬಿಕೆಯನ್ನು ನಾನೆಂದೂ ಸುಳ್ಳಾಗಿಸುವುದಿಲ್ಲ. ನಂಬಿಕೆಯೇ ನಿನ್ನ ಜೀವನದ ಆಧಾರ. ಅದು ನನ್ನ ಮೇಲೆ ಇರಲಿ. ಓಂ ಸಾಯಿರಾಮ್.